ಏನು ಮಾಡುವೆವು ಅವರ ಕೆಡಿಸುವಡೆ, ಏನು ಮಾಡುವೆವು? ಏನು ಹದನನು ಕಂಡೆ ದೈವಾಧೀನ ನಿಷ್ಠರ ಮುರಿವುದು ಅರಿದನ್ಯಾಯ ತಂತ್ರದಲ್ಲಿ. ಏನು ನಿನ್ನಭಿಮತವೋ ನಿನ್ನೊಳಗೆ ಆನು ಹೊರಗೆ ಕಂದ, ನುಡಿ ದುಮ್ಮಾನ ಬೇಡೆನ್ನಾಣೆಗೆ ಎನ್ನುತ್ತ ಸಂತೈಸಿದನು ಮಗನ.
ನಿನ್ನೆಯ ಭಾಗದಲ್ಲಿ ಏನ್ ನಾವು ಗಮನಿಸಿದ್ವಿ ಅಂದ್ರೆ, ಪಾಂಡವರು ಸೋಲ್ತಾರೆ. ಆದರೂ ಧೃತರಾಷ್ಟ್ರ ನೀನು ಅವರಿಗೆ ಆ ರಾಜ್ಯವನ್ನ, ಆ ಅರ್ಧ ರಾಜ್ಯವನ್ನ ಅವ್ರಿಗೆ ಕೊಡು, ಅವರು ಸಮನಾಗಿ ಉತ್ತರಾಧಿಕಾರಿಗಳು, ಆ ರಾಜ್ಯಕ್ಕೆ ಅಧಿಕಾರಿಗಳು ಅಂತ ಧೃತರಾಷ್ಟ್ರ ದುರ್ಯೋಧನನಿಗೆ ಬುದ್ಧಿ ಹೇಳ್ತಾನೆ. ಆದ್ರೆ ದುರ್ಯೋಧನನಿಗೆ ಅದು ಸಮ್ಮತಿ ಇಲ್ಲ. ಹಾಗಾಗಿ ಆತ ವ್ಯಂಗ್ಯದಿಂದ ಧೃತರಾಷ್ಟ್ರನನ್ನ, ಸರಿ ನೀನು ಬೇಕಿದ್ರೆ ಅವ್ರ ಜೊತೆ ಇರು, ನೀನು ಬೇಕಿದ್ರೆ ಅರ್ಧ ರಾಜ್ಯವನ್ನ ಕೊಟ್ಟು ಹೇಗಾದ್ರೂ ಇರು, ನಾನು ಮಾತ್ರ ಅವ್ರ ಜೊತೆ ಇರೋದಿಲ್ಲ ಅಂತ ದುರ್ಯೋಧನ ಧೃತರಾಷ್ಟ್ರನನ್ನ ಸ್ವಲ್ಪ ಮಟ್ಟಿಗೆ ಹೆದರಿಸಿ ಹೊರಡ್ತಾನೆ. ಆಗ ಧೃತರಾಷ್ಟ್ರ ಹೇಳೋ ಮಾತಿದು, ಏನು ಮಾಡುವೆವು, ನಾವು ಏನು ಮಾಡಿದ್ರೆ ಅವರನ್ನ ಹಾಳು ಮಾಡ್ಲಿಕ್ಕಾಗತ್ತೆ, ಅಂದ್ರೆ ಅವರಿಗೆ ನಾಶವನ್ನ ಅಥವಾ ಅವರಿಗೆ ಕೆಟ್ಟದನ್ನ ನಾವು ಏನು ಮಾಡಿದ್ರೆ ಅವರಿಗೆ ಏನು ಮಾಡಿ, ನಾವು ಏನು ಮಾಡಿ ಅವರನ್ನ ಕೆಟ್ಟದನ್ನಾಗಿ ಮಾಡಬಹುದು. ಯಾಕಂದ್ರೆ ಅವರಿಗೆ ದೈವದ ಶಕ್ತಿ ಇದೆ, ದೈವ ಬಲ ಇದೆ, ಕೃಷ್ಣನೇ ಇದ್ದಾನೆ. ಹಾಗಾಗಿ ಅನ್ಯಾಯ ಅಥವಾ ಯಾವುದೇ ಕುತಂತ್ರ ಈ ತರಹ ಮಾಡಿ ಅವರನ್ನ ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾನು ಮುಂದೆ ನಮಗೆ ತೊಂದರೆ ಬೇಡ, ನಮ್ಮ ವಿನಾಶ ಆಗೋದು ಬೇಡ ಅನ್ನೋ ಕಾರಣದಿಂದ ಅವರಿಗೆ ರಾಜ್ಯ ಕೊಡು ಅಂತ ಹೇಳಿದೆ. ನಿನ್ನಲ್ಲಿ ನನಗೆ ಬೇರೆ ಯಾವ ಭಾವನೆಯೂ ಇಲ್ಲ, ನಾನು ನೀನು ಒಂದೇ ಅಲ್ವಾ, ನಾನು ನಿನ್ನಲ್ಲಿ ನಾನು ಹೊರಗಿನವನೇ ಅಂತಲೇ ಹೇಳ್ತಾನೆ. ಆದ್ರೆ ಆ ನೀನು ಉಳಿಬೇಕು, ಮುಂದಿನ ಸಂತತಿ ಉಳಿಬೇಕು. ನಾವು ಮಾಡಿರೋದು ಅನ್ಯಾಯ, ನೀನು ಮಾಡಿರೋದು ಅನ್ಯಾಯ ಅನ್ನೋದು ನನಗೆ ಗೊತ್ತಿದೆ. ದೈವ ಪಾಂಡವರ ಕಡೆ ಇದೆ ಅನ್ನೋದು ಗೊತ್ತಿರೋದ್ರಿಂದ ನಾನು ಈ ರೀತಿ ಹೇಳ್ದೆ ಅಷ್ಟೇ. ಅದು ಬೇಡ ಅಂದ್ರೆ ನಿನ್ನ ಅಭಿಪ್ರಾಯ ಏನು, ನಿನ್ನ ಮನಸ್ಸಿನ ಆಲೋಚನೆಯನ್ನ ಹೇಳು, ಅದೇ ರೀತಿ ಮುಂದೆ ಮಂತ್ರಾಲೋಚನೆ ಮಾಡಿ ಮುಂದೆ ಮುಂದುವರಿಯೋಣ ಅಂತ ಧೃತರಾಷ್ಟ್ರ ಹೇಳ್ತಾನೆ.
ನೊಂದರು ಅವರು ಅಗ್ಗಳಿಸಿ ನೊಂದರು, ಹೃದಯದೊಳ್ ಒಂದಿ ಬೆರೆಸರು. ಮರಹು ತೆರಹಿನುಳ್ ಅಂದಗೆಡಿಸುವರಲ್ಲದೆ ಉಳುಹರು ನಿನ್ನ ಸಂತತಿಯ. ಒಂದು ಸತ್ತಿಗೆ ನಮ್ಮದಿಲ್ಲಿಗೆ ನಿಮ್ದುದೆನಿಸಲಿ ನಾವು ನಿಲ್ಲಲು ಅವರೊಂದು ಸತ್ತಿಗೆಯಾಗಿ ಸಲಹಲಿ ಸಕಲ ಭೂತಳವ.
ಧೃತರಾಷ್ಟ್ರ ಮುಂದುವರೆದು ಹೇಳ್ತಾನೆ, ನೊಂದರವರು ಅಗ್ಗಳಿಸಿ ಹೃದಯದೊಳು ಒಂದಿ ಬೆರಸರು. ಅಂದ್ರೆ ಧೃತರಾಷ್ಟ್ರನಿಗೆ ಗೊತ್ತಾಗಿದೆ ಅವರಿಗೆ ತುಂಬಾ ತುಂಬಾ ನೋವಾಗಿದೆ. ಈ ದ್ರೌಪದಿಯ ಪ್ರಸಂಗ ಇರಬಹುದು, ಕಪಟದ್ಯೂತ ಇರಬಹುದು, ಆ ಮಾತುಗಳಿರಬಹುದು, ಅವರು ಅನುಭವಿಸಿದ ಎಲ್ಲ ಹಿಂಸೆಗಳು, ಅಂದ್ರೆ ಬಾಲ್ಯದಿಂದಲೂ ಎಲ್ಲ ಹಿಂಸೆಗಳನ್ನ ಧೃತರಾಷ್ಟ್ರ ಕಣ್ಣು ಬಿಟ್ಟು ನೋಡಿಲ್ಲ ಅಂದ್ರೆ ಅವನಿಗೇನು ಗೊತ್ತಿಲ್ಲದೆ ಇಲ್ವಲ್ಲ, ಹಾಗಾಗಿ ಅವನಿಗೆಲ್ಲ ಗೊತ್ತಿದೆ. ಅದಕ್ಕೆ ಅವರು ತುಂಬಾ ನೊಂದಿದ್ದಾರೆ. ಹಾಗಾಗಿ ಹೊಂದಿಕೆ ಅನ್ನೋದು ಸಾಧ್ಯವೇ ಇಲ್ಲ ಅಂತ ಹೇಳ್ತಾನೆ. ಮಹಾತ್ಮ ಗಾಂಧಿಯವರ ತಮ್ಮ ಆತ್ಮಕಥೆಯಲ್ಲಿ ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರುತ್ ಏನು ಪುಸ್ತಕ ಇದೆ, ಸತ್ಯಾನ್ವೇಷಣೆಯ ಮುಖಗಳು ಅಂತ, ಅದ್ರಲ್ಲಿ ಒಂದ್ ಕಡೆ ಬರೀತಾರೆ, ಎಷ್ಟು ಜೋಡಿಸಿದ್ರು ಬಿರುಕು ಬಿರುಕೆ, ಒಂದ ಸರ್ತಿ ಮನಸ್ತಾಪ ಆಯ್ತು, ಒಂದು ಸರ್ತಿ ವೈಮನಸ್ಸು ಬಂತಲ್ಲ ಅಂದ್ರೆ ಆ ನಂತರ ಹೊಂದಿಕೆ ಅನ್ನೋದು ಆಗದಿಲ್ಲ. ಅದು ಎಲ್ಲೂ ಇರಬಹುದು, ಸ್ನೇಹಿತರಲ್ಲಿರಬಹುದು, ಸಂಬಂಧಿಕರಲ್ಲಿರಬಹುದು, ಅಥವಾ ಈ ವ್ಯಾವಹಾರಿಕವಾದ ಗುರು ಶಿಷ್ಯ ಇರಬಹುದು, ಅಥವಾ ಅಂಗಡಿಗಳಲ್ಲಿರಬಹುದು. ಯಾವುದೇ ರೀತಿ ಎರಡು ವ್ಯಕ್ತಿಗಳು ಅಥವಾ ಎರಡು ಜೀವಿಗಳು ಹತ್ತಿರ ಬಂದಾಗ, ಎರಡು ಜೀವಿಗಳು ಒಟ್ಟು ವ್ಯವಹಾರ ಮಾಡ್ತಿದ್ದಾಗ ಮಧ್ಯದಲ್ಲಿ ಒಮ್ಮೆ ಮನಸ್ತಾಪವೋ ವೈಮನಸ್ಸೋ ಬಿರುಕೋ ಏನೋ ಬಂತಲ್ಲ ಅಂದ್ರೆ ಅಲ್ಲಿಂದ ಮುಂದೆ ಹೊಂದಿಕೆ ಆಗೋದಿಲ್ಲ. ಇಲ್ಲಿ ಇವರು ರಾಜಕುಮಾರರು, ಪ್ರಬಲರು, ಶಕ್ತಿಶಾಲಿಗಳು, ಅಸ್ತ್ರವಿದರು, ಶಾಸ್ತ್ರವಿದರು, ಶಸ್ತ್ರವಿದರು. ಹಾಗಿದ್ದಾಗ ಆ ಶಕ್ತಿಯೂ ಇದೆಯಲ್ಲ, ಆ ಶಕ್ತಿ ಇದ್ದಾಗ ಸಮಸಮನಾಗಿ ಇರೋಣ, ಸಮಸಮನಾಗಿ ಹೋರಾಡೋಣ, ಈ ರೀತಿಯ ಭಾವನೆಯೇ ಇರುತ್ತೆ ಹೊರತು ಇನ್ನೊಬ್ಬರ ಜೊತೆ ಏನೋ ಒಂದು ನಮಗೆ ಆಗದಿಲ್ಲ ಆದ್ರೂ ಸ್ವಲ್ಪ ಸಾವರಿಸಿಕೊಂಡು ಹೋಗೋಣ ಅನ್ನೋ ಬುದ್ಧಿ ಅಂತೂ ಬರೋದಿಲ್ಲ. ಹಾಗಾಗಿ ಇದೆಲ್ಲ ಧೃತರಾಷ್ಟ್ರನಿಗೆ ಗೊತ್ತಿದೆ, ಹೇಗಿದ್ರು ಹಿರಿಯ ಆತ. ಹಾಗಾಗಿ ಒಟ್ಟು ಇರ್ಲಿಕ್ಕೆ ಆಗೋದೇ ಇಲ್ಲ. ಅವಕಾಶ ಸಿಕ್ಕಿದ್ರಂತೂ ಪಾಂಡವರು ನಿನ್ನನ್ನೇನು, ಆ ನಿನ್ನ ಸಂತಾನವನ್ನೇ ಅವರು ನಾಶ ಮಾಡ್ತಾರೆ. ಕೃಷ್ಣನ ಬಲವೂ ಇದೆ. ಜೊತೆಗೆ ಇದು ಅರ್ಧ ಅರ್ಧ ಅಂತ ಇದ್ರೆ ಏನೋ ಒಂದು ರೀತಿಯಲ್ಲಿ ಇರತ್ತೆ. ಇದೆಲ್ಲ ನನ್ನ ಅಭಿಪ್ರಾಯ. ಒಟ್ಟಿಗೆ ಆಳಬೇಕು ಅನ್ನೋದಂತೂ ಹೇಗೂ ಆಗೋದಿಲ್ಲ. ಸರಿಯಾಗಿ ನೋಡಿದ್ರೆ ನಾವು ಒಟ್ಟಾಗಿ ಆಳ್ವಿಕೆ ಮಾಡಿದ್ರೆ ಅದು ತುಂಬಾ ಒಳ್ಳೇದು ನಮ್ಮ ಕುಲಕ್ಕೆ, ಚಂದ್ರವಂಶಕ್ಕೆ. ಆದ್ರೆ ಅದು ಆಗೋದಿಲ್ಲ. ಒಂದೇ ಅವ್ರು ಆಳ್ಬೇಕು, ಇಲ್ಲ ನಾವು ಆಳ್ಬೇಕು. ಇದುವೇ ಮುಂದೆ ಶತಸಿದ್ಧ, ಇದುವೇ ಮುಂದೆ ಆಗುತ್ತದೆ. ಆದ್ರೂ ಸದ್ಯಕ್ಕೆ ಆ ಜಗಳ, ಆ ಯುದ್ಧ ಏನು ಬೇಡ ಅನ್ನೋ ಒಂದು ಕಾರಣಕ್ಕೆ ನಾನು ಈ ರೀತಿಯ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಅದಕ್ಕಾಗಿ ನಾನು ಆ ರೀತಿ ಹೇಳಿದ್ದೇನೆ ಅಂತೆಲ್ಲ ಧೃತರಾಷ್ಟ್ರ ಹೇಳ್ತಾನೆ. ಆದ್ರೂ ಆ ಪುತ್ರ ವ್ಯಾಮೋಹ ಎಂಬ ಈ ದುರ್ಬುದ್ಧಿ ಏನಿದೆ ಅದರಿಂದ ಈ ಪೀಡಿತನಾದ ಧೃತರಾಷ್ಟ್ರ ಹೇಗಾದ್ರೂ ಸರಿ, ಹಾಗಾದ್ರೂ ಸರಿ, ಹೀಗಾದ್ರೂ ಸರಿ ಅನ್ನೋ ರೀತಿಯಲ್ಲಿ ಒಂದು ನಿರ್ಧಾರ, ಇದಂ ಇತ್ತಂ ಅನ್ನೋ ರೀತಿಯಲ್ಲಿ ನಿರ್ಧಾರವನ್ನ ಆತ ತೆಗೆದುಕೊಳ್ಳಕ್ಕೆ ಆಗುವ ಪರಿಸ್ಥಿತಿಯಲ್ಲೇ ಇರೋದಿಲ್ಲ. ಅದು ದುರ್ಯೋಧನಿಗೂ ಗೊತ್ತು. ದುರ್ಯೋಧನ ಅಂತೂ ತುಂಬಾ ವ್ಯಂಗ್ಯವಾಗಿಯೇ ರಾಜ್ಯ ಹಂಚ್ಕೊಳ್ಳೋದೆಲ್ಲ ಇಲ್ವೇ ಇಲ್ಲ, ಒಂದೇ ನಾವು ಇಲ್ಲ ಅವರು ಅನ್ನೋ ನಿಮ್ಮ ಮಾತು ನನಗೂ ಅದು ಸರಿ ಅಂತಲೇ ಅನ್ನಿಸ್ತಿದೆ. ಹಂಚ್ಕೊಳ್ಳೋದೇನಿದ್ರು ಪಾಂಡವರಿಗೆ ಅನ್ನೋ ಒಂದು ತುಂಬಾ ಹೀನೋಪಮೆಯನ್ನ ಕೊಟ್ಟು, ಅಂದ್ರೆ ದ್ರೌಪದಿ ಹೇಗೆ ಐವರನ್ನ ವರಿಸ್ತಾಳೋ ಆ ಉದಾಹರಣೆಯನ್ನ ಕೊಟ್ಟು ಹಂಚಿಕೊಳ್ಳುವಿಕೆ ಅನ್ನೋದು ನಮಗಾಗೋದಿಲ್ಲ, ನಾವೇನಿದ್ರು ನಾನೇ ಆಳ್ಬೇಕು ಅಥವಾ ನಾವೇ ಆಳ್ಬೇಕು ಅನ್ನೋ ಮಾತನ್ನೇ ದುರ್ಯೋಧನ ಕೂಡ ಹೇಳ್ತಾನೆ.